ನಮಸ್ತೆ ಪ್ರೀತಿ ವೀಕ್ಷಕರೇ. ಎಸ್, ಹೆಣ್ಣು ಮಕ್ಕಳು ಹುಟ್ಟಾಗಿದೆ, ದೊಡ್ಡವರಾದ್ರು 25 ವರ್ಷ ಆಯ್ತು, ನನ್ನ ಮಗಳಿಗೆ ಮದ್ವೆನೇ ಆಗೋಗಿದೆ, ಇವಾಗ ಏನ್ ಕೇಳೋದು ಮೇಡಮ್ ಅಂತ ನೀವು ಹೇಳ್ಬೋದು. ಹಾಗಿದ್ರೆ ಇಲ್ಲೂ ಮಾಹಿತಿ ಇದೆ, ಇಲ್ಲೂ ತಿಳ್ಕೊಳ್ಳುವ ಜೀವನ ಕೌಶಲ್ಯ ಇದೆ. ಅದೇನು ಅಂತ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಕೌಶಲ್ಯಗಳನ್ನ, ಮಾಹಿತಿಯನ್ನ ಕೊಡ್ತೀನಿ. ಇದು ಎಲ್ಲರಿಗೂ ಉಪಯುಕ್ತವಾಗಿರುತ್ತೆ. ಆದ್ರಿಂದ ದಯವಿಟ್ಟು ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಯ ವಿಡಿಯೋಗಳನ್ನ ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ. ಸ್ನೇಹಿತರೆ, ತಂದೆ ಅಂದ ತಕ್ಷಣ ಹೆಣ್ಣು ಮಕ್ಕಳ ವಿಷಯದಲ್ಲಿ ಆಹಾ ತುಂಬಾ ಸವಿ ನೆನಪು. ತಂದೆ ಅಂದ್ರೆ ಒಂಥರ ಪ್ರೊಟೆಕ್ಟಿವ್ ಫೀಲಿಂಗು. ತಂದೆ ಅಂತಂದ್ರೆ is a model ಅಲ್ವಾ? ಆ ತಂದೆ ಇವಾಗ ಹೆಣ್ಣು ಮಗುವಿನ ಮದುವೆ ಮಾಡಿ ಕೊಟ್ಬಿಟ್ಟಿರ್ತಾನೆ. 25, 26 ವರ್ಷ ಅಂದ್ರೆ ಮದುವೆ ಆಗೋಗಿರುತ್ತೆ. ಬೇಡ ಇನ್ನ ಲೇಟ್ ಅಂದ್ರೆ 30 ವರ್ಷ, 33 ವರ್ಷ, ಈಗ ಯಾವ ಬೇಕಾದ್ರೂ ಆಗ್ಬೋದು. ಬಟ್ ಜನರಲ್ ಆಗಿ 25 ವರ್ಷ ಅನ್ನೋಷ್ಟರಲ್ಲಿ ಆಲ್ಮೋಸ್ಟ್ ಹೆಣ್ಣು ಮಕ್ಕಳ ಮದುವೆ ಆಗ್ಬಿಟ್ಟಿರುತ್ತೆ. ಇವಾಗ ನಿಮ್ ಜವಾಬ್ದಾರಿ ಏನು? ತಂದೆ ಪಾತ್ರ ಈಗ ಹೇಗಿರ್ಬೇಕು? ಎಸ್, ಇಲ್ಲಿ ಇವತ್ತು ತುಂಬಾ ಜನ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಹೆಣ್ಮಕ್ಳು. ಅವರಿಗೆ ಯಾವುದಕ್ಕೂ ಬೆಂಬಲ ಇರೋದಿಲ್ಲ ಹೆಚ್ಚಿನ ಸಂದರ್ಭದಲ್ಲಿ. ಆದ್ರೂ ಅವ್ರು ಒಳ ಹೊರಗೆ ದುಡಿದು ತಮ್ಮದೊಂದು ಅಸ್ತಿತ್ವವನ್ನ ಕಂಡ್ಕೋಬೇಕು ಅಂತಿರ್ತಾರೆ. ಈ ಸಂದರ್ಭದಲ್ಲಿ ತಂದೆಯಾದವರು ಈ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಿದ್ರೆ she would be more great again. ಆಕೆಗೆ ತಂದೆಯ ರಕ್ಷಣೆ ಸಿಕ್ಕಿದ್ರೆ ಆಕೆಯೂ ಒಬ್ಬ ಗೃಹಿಣಿ ಜೊತೆಗೆ ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿತ್ವ ರೂಪುಗೊಳ್ಳಬಹುದು ಅನ್ನೋದು ಭರವಸೆ ಇರುತ್ತೆ. ಉದಾಹರಣೆಗೆ ನಾನೊಂದು ಎಕ್ಸಾಂಪಲ್ ಒಂದು ಹೇಳ್ಬೇಕು. ನನ್ನ ಒಬ್ಬ ಶಿಕ್ಷಕರು, ಗುರುಗಳಿದ್ದಾರೆ. ಅವರು ಆಕೆ ದೊಡ್ಡವರಾಗಿ ಯಾವುದನ್ನ ಆಯ್ಕೆ ಮಾಡ್ಕೋಬೇಕು ಆ ಆಯ್ಕೆಯನ್ನ ಕೊಟ್ಟಿದ್ದಾರೆ. ಹಾಗೆ ಆಕೆಗೆ ಮದುವೆ ಆದ್ಮೇಲೆ PhD ಮಾಡ್ತೀನಿ ಅಂತಂದ್ರೆ ಆ ಮಗುವನ್ನ, ಮೊಮ್ಮಗನನ್ನ ಇಟ್ಕೊಂಡು ಬೆಳೆಸಿ ಹಗಲು ರಾತ್ರಿ ಆತನನ್ನ ನೋಡ್ಕೊಂಡು ಆಕೆಗೆ PhD ಮಾಡಿಸಿದ್ದಾರೆ. ಆ ಅಳಿಯನ್ನ ಅವ್ರ ಫ್ಯಾಮಿಲಿನಲ್ಲಿ ಕಮ್ಯುನಿಕೇಶನ್ ಇಂದ ನಿಭಾಯಿಸ್ತಾರೆ. That is what ತಂದೆ ಅಂದ್ರೆ ಹಾಗಿರ್ಬೇಕು ಅನ್ನುವಂತ ಫೀಲಿಂಗ್ ಆಗುತ್ತೆ ನಿಮ್ಗೆ ಆತರ. ಎಸ್, ಆ ಒಂದು ಸಪೋರ್ಟು ಮದುವೆ ಆದ್ಮೇಲೆ ತಂದೆ ಕೊಡೋದು ಭಾರಿ ಅಪರೂಪ. ಕೊಟ್ಟ ಹೆಣ್ಣು ಕುಲದವರೆಗೆ ಮಾಡೋದೇ ಜಾಸ್ತಿ. ಆದ್ರೆ ಹಾಗೆ ಮಾಡ್ದಲೇ ಈ ಸಂದರ್ಭದಲ್ಲಿ ನೀವು ಆಕೆಯ ಸಂಸಾರದಲ್ಲಿ ಯಾವುದೇ ಬಿರುಗಾಳಿ ಬಂದ್ರೂ ಏನೇ ಬಂದ್ರೂ ಒಬ್ಬ ಮಾರ್ಗದರ್ಶಕರಾಗಿ ಆಕೆಗೆ ಸರಿಯಾದ ಆಯ್ಕೆಯನ್ನ ಕೊಟ್ಟು ಪ್ರೀತಿಯಿಂದ ನಾನಿದ್ದೀನಿ, ನಾಳೆ ಒಂದ್ ವೇಳೆ ಉದಾಹರಣೆಗೆ ಹೇಳ್ತೀನಲ್ಲ ಅಂತ ಹೇಳಿ ನೀವು ಆಕೆ ಜೊತೆ ನಿಲ್ಬೇಕು. ಉದಾಹರಣೆಗೆ ಆಕೆಗೆ ಯಾವುದೋ ಒಂದು ವಿಷಯದಲ್ಲಿ ಆಕೆ ಸಂಸಾರದಲ್ಲಿ ಗಲಾಟೆ ಆಗಿದೆ, ಗಂಡನೊಂದಿಗೆ ಏನೋ ಜಗಳ ಆಗಿದೆ, ಅಪ್ಪ ನಾನು ನಾಳೆ ಬೆಳಗ್ಗೆ ಬಂದ್ಬಿಡ್ತೀನಿ ಅಂತ ಹೇಳ್ತಾರೆ. ಆಕೆ ಒಳ್ಳೆ ರೀತಿಯಿಂದ ಪೋಷಕತ್ವ ನೀವು ಮಾಡಿದ್ರೆ ಅವಳು ಆ ಜಗಳವನ್ನ ನಿಮ್ಮ ಹತ್ರ ತರದೇ ಇಲ್ಲ. ಒಂದ್ ವೇಳೆ ನೀವು ಸದಾ ಪ್ರೊಟೆಕ್ಟಿವ್ ಆಗಿದ್ದೀರಾ ಅಂತ ಹೇಳಿದ್ರೆ ಇವಾಗ ಆಕೆ ಅಪ್ಪ ನನ್ಗೆ ಹಿಂಗಾಗ್ಬಿಟ್ಟಿದೆ, ನಾನು ಬಂದ್ಬಿಡ್ತೀನಿ ಅಂತ ಹೇಳ್ತಾಳೆ. ಆವಾಗ ನೀವು ಆಯ್ತು ಮಗಳೇ ಬಂದ್ಬಿಡು ಅಂತ ಲೋಫರ್ ಜೊತೆ ಇರೋದೇ ಬೇಡ, ನೀನು ಬಂದ್ಬಿಡು ಅಂತ ಹೇಳಿ ನಾಳೆ ಬೆಳಿಗ್ಗೆ ಡೈವರ್ಸ್ ಪಿಟಿಷನ್ ರೆಡಿ ಮಾಡಿ ಕಳಿಸ್ಬಿಡ್ತೀರಾ. ಸೊ ಇಲ್ಲಿ ನಿಮ್ಮ ತಂದೆ ಪಾತ್ರ ಬರುತ್ತೆ. ಉದಾಹರಣೆಗೆ ಹೆಣ್ಣು ಮಗು ಏನೋ ಪ್ರಾಬ್ಲಮ್ ಮಾಡ್ಕೊಂಡಿದೆ ಅಂತಂದ್ರೆ ಅದನ್ನ ಫೇಸ್ ಮಾಡೋದನ್ನ ಕಲಿಸ್ಬೇಕಾಗಿತ್ತು, ಕಲಿಸಿಲ್ಲ. ಆಕೆ ಅದನ್ನ ನಿಭಾಯಿಸೋದನ್ನ ಕಲಿಸ್ಬೇಕಾಗಿತ್ತು, ಕಲಿಸಿಲ್ಲ. ಸೊ ಇವಾಗ ಈಗಲೂ ಕೂಡ ನೀವು ಅದೇ ತಪ್ಪನ್ನ, ಯಾಕೆಂದ್ರೆ 25 ವರ್ಷದವರೆಗೆ ನೋಡ್ಕೊಂಡ್ರಿ ಫೈನ್, 25 ನಂತರ ಆಕೆ ನಿಮ್ಮ ಮನೆಗೆ ಬರ್ತಾಳೆ ಫೈನ್. ಇದು ಯಾವುದೋ ಒಂದು ಸಿನಿಮಾನೂ ಇದೆ ಈ ತರ, ಅನಂತ್ ನಾಗೋ ಇವ್ರದ್ದು ಮುದುಡಿದ ತಾವರಳಿತ. ಒಟ್ನಲ್ಲಿ ಹೆಣ್ಮಗು ತವ್ರ ಮನೆಗೆ ಬಂದ್ಬಿಡೋದೇನೋ ಈಸಿ, ನಾಳೆ ನೀವಿರೋ ತನಕ ಓಕೆ, ನಿಮ್ ನಂತರ ಆಕೆಯನ್ನ ಯಾರು ನೋಡ್ಕೋತಾರೆ? ಅದ್ರ ಬದಲು ನೀವು ಮೊದಲೇನೆ 25 ವರ್ಷಗಳವರೆಗೆ ಆಕೆಯನ್ನ ಪ್ರೊಟೆಕ್ಟಿವ್ ಆಗಿ ಸದಾ ಜೋಪಾನ ಮಾಡುವ ಬದಲು ಆಕೆ ಆಕೆಯ ಜೀವನವನ್ನ ರೂಪಿಸಿಕೊಳ್ಳುವ, ಎದುರಿಸುವ ಶಕ್ತಿಯನ್ನ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಇವಾಗಲೂ ಕಾಲ ಮಿಂಚಿಲ್ಲ, ಇನ್ಮೇಲಾದ್ರೂ ಆ ಥರ ಆಕೆಯ ಸಂಸಾರದಲ್ಲಿ ಅಂಟಿಲ್ ಅನ್ಲೆಸ್ ಅದು ಫಿಸಿಕಲ್ಲೋ ಮೆಂಟಲ್ಲೋ ಅಥವಾ ಇನ್ಯಾವುದೋ ರೀತಿಯ ಅತ್ಯಂತ ದೌರ್ಜನ್ಯ ನಡೀತಾ ಇದೆ ಅಂದ್ರೆ ಮಾತ್ರ ನೀವು ಎಸ್ ಎದ್ದು ಬಾ, ಪ್ರೊಟೆಕ್ಟಿವ್ ಆಗಿ ನಿಲ್ಬೇಕೇ ಹೊರತಾಗಿ ಚಿಕ್ಕ ಪುಟ್ಟ ವಿಷಯಗಳನ್ನ ಅಥವಾ ಸಣ್ಣ ಸಣ್ಣ ವಿಷಯಗಳಿಗೆ ಆಕೆಯನ್ನ ಅಲ್ಲಿಂದ ಎತ್ಕೊಂಡು ಬಂದು ಪ್ರೊಟೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಸಂರಕ್ಷಣೆ ಅವಶ್ಯಕತೆ ಇರೋದಿಲ್ಲ. ಅದ್ರ ಬದಲು ಆಕೆಗೆ ತಿಳುವಳಿಕೆ ಹೇಳಿ, ಹೆಣ್ಣು ಮಗು ನೀನು ಇಲ್ಲಿವರೆಗೆ ಹೇಗಿದ್ದೆ ಬೇರೆ ಪ್ರಶ್ನೆ, ಮುಂದೆ ನಿನ್ನ ಜವಾಬ್ದಾರಿ ಇದೆ, ನೀನು ಹೇಗಿರ್ಬೇಕು ಅಂತ ಹೇಳಿಕೊಡ್ಬೇಕಾಗತ್ತೆ. ನಂಬರ್ 2 ಇನ್ನೇನ್ ಬರುತ್ತೆ, ಆರ್ಥಿಕ ವಿಷಯ. ಎಷ್ಟೋ ಸಾರಿ ಅಳಿಯನ ಹತ್ರ ಏನು ಕಾಸಿರೋದಿಲ್ಲ ಅಥವಾ ಹೆಣ್ಣು ಮಗು ಏನೋ ಪ್ರಾಬ್ಲಮ್ ಇರುತ್ತೆ. ಅಂತ ಸಂದರ್ಭದಲ್ಲಿ ನೀವೊಂದು ಸ್ವಲ್ಪ ಸಶಕ್ತರಾಗಿದ್ದು ಆಕೆಗೆ ನಿಮ್ಮದೇ ಒಂದು ಬೆಂಬಲ, ಆರ್ಥಿಕವಾದ ಬೆಂಬಲ ಇರಬೇಕು. ಅಲ್ಲೂ ಕೂಡ ನಿಮ್ಮ ಮಿತಿಯನ್ನ ದಾಟಿ ಹೋಗ್ಕೂಡ್ದು. ಆಕೆಯನ್ನ ಸಬಲಳನ್ನಾಗಿ ಮಾಡೋದಕ್ಕೆ ನಿಮ್ಮ ಉದ್ದೇಶ ಇರಬೇಕೇ ಹೊರತಾಗಿ ಆಕೆಯನ್ನ ದುರ್ಬಲಳನ್ನಾಗಿ ಸ್ಟಿಲ್ ಯಾವಾಗಲೂ ನಿಮ್ಮ ಮೇಲೆ ಅವಲಂಬಿತರಾಗಿರ್ಬೇಕು, ಆ ಥರ ಮಾಡಬೇಡಿ. ತುಂಬಾ ತಂದೆಯರು ಪ್ರೊಟೆಕ್ಟಿವ್ ಆಗಿ ತುಂಬಾ ಕನ್ಸರ್ನ್ ಮಾಡೋರು ಈ ತರ ಗುಂಡಿ ಹಾಕ್ತಾರೆ. ಇನ್ನು ಕೆಲವಷ್ಟು ಜನ ಆಕೆಗೆ ಅವಶ್ಯಕತೆ ಇದ್ರೂ ಯಾವುದೇ ರೀತಿಯ ಬೆಂಬಲವನ್ನ ಕೊಡೋದೇ ಇಲ್ಲ. ಇದು ಕೂಡ ತಪ್ಪು.
ಉದಾಹರಣೆಗೆ ಮಾನಸಿಕವಾಗಿ ಯಾರೂ ಮಾತಾಡ್ಕೂಡ್ದು ಆ ಹೆಣ್ಣು ಮಗುವಿನ ಜೊತೆ. ನಾನು ಕೊಟ್ಟ ಹೆಣ್ಣು ಕುಲದವರೆಗೆ ಯಾಕೆ ಅವರೆಲ್ಲ ಹಗಲೆಲ್ಲ ಮಾತಾಡ್ತೀರಾ ಅವ್ರ ಹತ್ರ, ಯಾಕೆ ನೀವು ಹಿಂಗೆ ಮಾಡ್ತೀರಾ ಅಂತ ಎಲ್ಲರನ್ನ ಒಂದು ಮಾನಸಿಕ ಬೆಂಬಲವನ್ನ ಬಿಡಿಸ್ಬಿಡ್ತಾರೆ. ಆರ್ಥಿಕವಾಗಿ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಹೋಗಿ ನೋಡೋದಿಲ್ಲ. ಏನಕ್ಕೆ ನೀವು ಹೀಗೆ ಮಾಡ್ಕೊಂಡ್ರಿ, ಏನಾಯ್ತು, ನನ್ನಿಂದ ಏನಾಗ್ಬೇಕು ಅಂತ ಕೇಳೋದಿಲ್ಲ. ಅಥವಾ ಮೊಮ್ಮಕ್ಕಳು ಚಿಕ್ಕ ಚಿಕ್ಕವರಿದ್ರೆ ಹೆಂಡತಿ ಕಳಿಸ್ಬೇಕಾಗತ್ತೆ ಒಂದ್ ಸ್ವಲ್ಪ ನೋಡ್ಕೊಳಕ್ಕೆ, ಮೊಮ್ಮಕ್ಕಳನ್ನ ಕರೆಸ್ಕೊಬೇಕಾಗತ್ತೆ, ಆಕೆ ಎಲ್ಲೋ ಕೆಲ್ಸಕ್ಕೆ ಹೋದಾಗ ಇಲ್ಲಿ ನೋಡ್ಕೊಬೇಕಾಗತ್ತೆ. ಆವಾಗ ಇಲ್ಲಿ ಹೆಂಡತಿ ಜೊತೆಗೆ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ. ನೀನು ಆ ಮೊಮ್ಮಕ್ಕಳನ್ನ ಎಲ್ಲ ಕೆಲಸ ಮುಗಿದ್ರೆ ಬೇಕಾದ್ರೆ ನೋಡ್ಕೊ, ಈ ತರ ಎಲ್ಲ ಇರ್ತಾರೆ ತಂದೆಯಂದ್ರು. ಆ ಥರ ಎಲ್ಲ ಮಾಡ್ಕೊಡ್ದು. ಇದರಿಂದಾಗಿ ಏನಾಗುತ್ತೆ, ನಿಮ್ಮ ವೃದ್ಧಾಪ್ಯದಲ್ಲಿ ನಿಮ್ಗೆ ಹೆಣ್ಣು ಮಕ್ಕಳಿಂದ ಯಾವುದೇ ಬೆಂಬಲ ಸಿಗೋದಿಲ್ಲ, ಗೌರವ ಸಿಗೋದಿಲ್ಲ. ಮೊಮ್ಮಕ್ಕಳು ಎಲ್ಲ ಬೇರೆ ಅಳಿಯ ಎಲ್ಲರೂ ಕೂಡ ನಿಮ್ಮನ್ನ ತುಚ್ಛವಾಗಿ ನೋಡೋದಕ್ಕೆ ಶುರು ಮಾಡ್ತಾರೆ. ನೀವು ಯಾರು ನನಗೆ ರೆಸ್ಪೆಕ್ಟ್ ಕೊಡ್ತಿಲ್ಲ ಅಂತ ನಿಮ್ಗೆ ಏನಾದ್ರೂ ಕೊರಗು ಆ ಹೊತ್ತಲ್ಲಿ ಬರ್ತಾ ಇದ್ರೆ, ಒಂದು ಸಾರಿ ನೀವು ಹೇಗೆ ಪೇರೆಂಟಿಂಗ್ ಮಾಡಿದ್ರಿ, ನೀವು ಹೇಗೆ ನಿಮ್ಮ ಮಕ್ಕಳ ಜೊತೆ ನಡ್ಕೊಂಡ್ರಿ ಅನ್ನೋದನ್ನ ಚಿತ್ರಣವನ್ನ ಕಣ್ಮುಂದೆ ತಂದುಕೊಳ್ಳಿ. ಆಗ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಆಗ ಆಗದೆ ಇರ್ಲಿ, ಆ ರೀತಿ ಯಾವುದು ಆಗದೆ ಇರ್ಲಿ ಅಂತ ನಾನು ಹಿಂದಿನ 3-4 ಸಂಚಿಕೆಗಳನ್ನ ಮಾಡಿದ್ದೀನಿ, ಅದನ್ನ ತಪ್ಪದೆ ನೋಡಿ. ಹಾಗೆ ಒಂದ್ ವೇಳೆ ಅದೆಲ್ಲ ತಪ್ಪುಗಳಾಗೋಗಿದ್ರೆ ಇವಾಗ ಒಂದು ನಿಮಿಷ ನೀವು ವಯಸ್ಸಾದವರು ಹಿರಿಯವರು ನೋಡ್ತಾ ಇದ್ರೆ ಇವತ್ತು ನೀವು ಕೂತ್ಕೊಂಡು ಆಲೋಚನೆ ಮಾಡಿ, ನಿಮ್ಮಲ್ಲಿ ಎಲ್ಲಿ ತಪ್ಪಾಗಿತ್ತು, ಏನಾಗಿತ್ತು ಅಂತ. ಇವಾಗ ನಿಮ್ಮ ಹೆಣ್ಣು ಮಗುವನ್ನ ಕರೆದು ಕೂರಿಸಿ ಒಂದು ರೀತಿಯ ಮೌಖಿಕವಾಗಿ ಭಿನ್ನಾಭಿಪ್ರಾಯಗಳನ್ನ ಪರಿಹರಿಸಿಕೊಂಡು ಹೊಸ ಬಾಂಧವ್ಯವನ್ನ ಕಟ್ಟೋದ್ರ ಕಡೆ ಗಮನ ಕೊಡಿ. ಕೇವಲ ಗಂಡು ಮಾತ್ರ ಅಲ್ಲ, ಹೆಣ್ಣು ಕೂಡ ತಂದೆಯನ್ನ ನೋಡಿಕೊಳ್ಳುವ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನ ಆಕೆ ನಿರ್ವಹಿಸ್ಬೇಕು ಅಂತಂದ್ರೆ ಪ್ರತಿಯಾಗಿ ನೀವು ಆಕೆಯನ್ನ ಜವಾಬ್ದಾರಿಯುತವಾಗಿ ನೋಡ್ಕೊಂಡಿರ್ಬೇಕಾಗತ್ತೆ. ಆಮೇಲೆ ಇನ್ನು ಅಂತಂದ್ರೆ ಹೆಣ್ಣು ಮಗು ದೊಡ್ಡವರಾಗಿ ವಯಸ್ಸಾಗಿ ಇದಾದ್ಮೇಲೆ ನೀವು ಆಸ್ತಿಯನ್ನ ಹಂಚುವಾಗ ಆಕೆಗೆ ತಾರತಮ್ಯ ಇಲ್ಲದೆ ಹಂಚಬೇಕಾಗಿದ್ದು ಕೂಡ ನಿಮ್ ಜವಾಬ್ದಾರಿ ಆಗಿದೆ. ಇಲ್ಲೂ ಕೂಡ ನೀವು ಸ್ವಲ್ಪ ಎಡವಟ್ಟು ಮಾಡಿ ಹಾಗೆ ನೀವು ಮುಂದುವರೆದು ಹೋದ್ರೆ ನಾಳೆ ಅನುಭವಿಸ್ಬೇಕಾದವರು ಅದೇ ಹೆಣ್ಣು ಮಕ್ಕಳು, ನಿಮ್ಮ ಪ್ರೀತಿಯ ಗಂಡು ಮಕ್ಕಳು ಆಗಿರ್ತಾರೆ. ಕೋರ್ಟು ವ್ಯಾಜ್ಯ ಅಲ್ಲೆಲ್ಲ ಹೋಗಿ ಬೇರೆ ತರ ಆಗೋಗುತ್ತೆ. ಅದ್ರ ಬದಲು ನೀವು ಇರುವಾಗ್ಲೇನೆ ದೊಡ್ಡವಳಾದ ಹೆಣ್ಣು ಮಗಳಿಗೆ ಸರಿಯಾದ ನ್ಯಾಯ, ಆರ್ಥಿಕವಾಗಿರ್ಲಿ ಸಾಮಾಜಿಕವಾಗಿರ್ಲಿ, ಎಲ್ಲ ರೀತಿಯ ನ್ಯಾಯವನ್ನ ಸಂರಕ್ಷಣೆಯನ್ನ ಕೊಡಬೇಕಾಗಿದ್ದು ಕೊಡಿಸ್ಬೇಕಾಗಿದ್ದು ನಿಮ್ಮ ಕರ್ತವ್ಯ ಮತ್ತೆ ನಿಮ್ಮ ಪಾತ್ರದ ಜವಾಬ್ದಾರಿಯಾಗಿದೆ. ಹೌದು ಅಂತೀರಾ, ಇಲ್ಲ ಅಂತೀರಾ? ಹಿರಿಯರು ನೀವು ನೋಡಿ ತಿಳಿದು ಹೇಳಿ. ಎಸ್, ನಾನು ಇನ್ನೂ ಏನಾದರೂ ಸೇರಿಸ್ಬೇಕು ಅಂತಿದ್ರೆ ಕಮೆಂಟಲ್ಲಿ ಹೇಳಿ, ತಪ್ಪಾಗಿದ್ರೆ ತಿದ್ದಿ ಹೇಳಿ. ಬಟ್ ಸ್ಟಿಲ್ ಇದೆಲ್ಲ ಅವಶ್ಯಕತೆ ಅಂತ ನನ್ಗೆ ಅನಿಸುತ್ತೆ. ಅನುಭವದಿಂದ ಅಧ್ಯಯನದಿಂದ ನಾನು ಈ ಸಂಚಿಕೆಗಳನ್ನು ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ.
ಎಲ್ಲರಿಗೂ ಉಪಯುಕ್ತ ಆಗಿರುತ್ತೆ ಅಂತ ನನ್ನ ನಂಬಿಕೆ. ಇಷ್ಟ ಆದಾಗ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳಿನ ಆರೋಗ್ಯ ಪ್ರಣತಿಯಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.